Namaskara ಗುರು, Extra Innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಕಹಾನಿ ಕೆ ಅಂದರ್ ಬಂದ್ಬಿಡೋಣ.
ಅಣ್ಣ ಏನಾಗ್ತಿದೆ ಅಣ್ಣ ಈ IPL ಅಲ್ಲಿ? 260, 270, 280 ಇವೆಲ್ಲ ಮಾಮೂಲಿ ಆಗಿರೋ ಥರ ಕಾಣ್ತಿದೆ ಅಲ್ಲ ಗುರು.
ಕಮಿಂಗ್ ಟುಡೇ. ಸೇಫಾಗಿ ಹೋಗಿ ಊರ್ ಸೇರ್ಕೋಕಂಡ.
ಅದರಲ್ಲೂ ಈ SRH team ಯಾವ ಬಿರಿಯಾನಿ, ಯಾವ Hyderabad ಬಿರಿಯಾನಿ ಬಿಸಿ ಮಾಡಿ ತಿನ್ಕೊಂಡು ಬರ್ತಾರೆ ಗೊತ್ತಿಲ್ಲ ಗುರು. ಬರ್ತಾರೆ ಹೊಡಿತಾರೆ, ಬರ್ತಾರೆ ಹೊಡಿತಾರೆ, ಬರೋ ಪ್ಲೇಯರ್ ಎಲ್ಲ ಹೊಡಿತಾನೆ ಇರ್ತಾರಲ್ಲಪ್ಪ. ಏನು ಹೇಳೋಣಪ್ಪ ಈ SRH ಟೀಮ್ನ, ಈ SRH ಟೀಮ್ನ ಏನಾದರೂ ಹೆಂಗಾದ್ರೂ ಮಾಡಿ ತಡಿಬೇಕಲ್ಲ ಅಂತ.
ಮೀಟರ್ ಬೇಕು, ಮೀಟರ್ ಮೀಟರ್.
ರೆಕಾರ್ಡ್ಸ್ ಮೇಲೆ ರೆಕಾರ್ಡ್ಸು, ರೆಕಾರ್ಡ್ಸ್ ಮೇಲೆ ರೆಕಾರ್ಡ್ಸು ಕ್ರಿಯೇಟ್ ಮಾಡ್ತಿದ್ದಾರೆ ಗುರು SRH ಅವರು. ಈ ಟಾಪ್ 5 ಹೈಯೆಸ್ಟ್ ಸ್ಕೋರ್ ಇನ್ IPL ಅಲ್ಲಿ ಅದ್ರಲ್ಲಿ 3 ಇವ್ರದೇ.
ಯಾಕೆ
ಗುರು. Travis Head and ಇವರು abhishek sharma ಏನು ಹೊಡಿತಾರಪ್ಪ, ರಪ ರಬ್ಬ ರಬ್ಬ ರಪ್ಪ ನಾಯಿ ಹೊಡೆದಂಗೆ ಹೊಡಿತಾರಪ್ಪ. ಇವ್ರದ್ದು ಪವರ್ ಪ್ಲೇಯಲ್ಲಿ 6 ಓವರ್ಗೆ 125 ಗುರು.
ಹೀಗೂ ಆಗುತ್ತಾ? ಹೀಗೂ ಉಂಟಾ? ಹೀಗೂ ಸಾಧ್ಯನಾ? ನನಗೆ ನಂಬೋಕೆ ಆಗ್ತಾ ಇಲ್ಲ.
ಇಲ್ಲ 125, ಯಪ್ಪ ಅನ್ಬಿಲೀವೇಬಲ್ ಗುರು. 6 ಓವರ್ಗೆ 125 ಯಾರಪ್ಪ ಹೊಡಿತಾರೆ? ಅದು IPL ಅಲ್ಲಿ ಕ್ರೇಜಿ ಕ್ರೇಜಿ ಬೌಲರ್ಸ್ ಗುರು. ಮುಖೇಶ್ ಅವ್ರು ಹೊಡ್ಸ್ಕೊಂಡ್ರು, ಮತ್ತೆ ಇವರು ಆಂಡ್ರಿಕ್ ನೋಕಿಯಾ, ಖಲೀಲ್ ಅಣ್ಣ
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಗುರು. ಅನ್ಬಿಲೀವೇಬಲ್ ನಾ ಗುರು SRH ಅವ್ರ ಕಡೆಯಿಂದ ಪವರ್ ಪ್ಲೇಯಲ್ಲಂತೂ ಯಪ್ಪ ಅಬ್ಸಲ್ಯೂಟ್ ಕಾರ್ನೇಜ್ ಅಪ್ಪ ಗುರು. ಅಭಿಷೇಕ್ ಅಣ್ಣ ಏನು ತಿಂತಾರಪ್ಪ, ಅಭಿಷೇಕ್ ಅಣ್ಣ ಅವರು ಏನು ಆಡ್ತಿದಾರಪ್ಪ ಯಪ್ಪ ದೇವ್ರೆ. 11 ಬಾಲು 46, 12 ಬಾಲಿಗೆ ಔಟ್ ಆದ್ರು. 11 ಬಾಲ್ 46 ಇದ್ದಾಗ ಒಂದು ಸಿಕ್ಸ್ ಹೊಡೆದಿದ್ರೆ 12 ಬಾಲ್ 52 ಆಗಿರೋದು ಗುರು. ಯಪ್ಪ ದೇವ್ರ, IPL ಅಲ್ಲಿ ಇತಿಹಾಸದಲ್ಲಿ ಹೈಯೆಸ್ಟ್ ಹಾಫ್ ಸೆಂಚುರಿ, ಫಾಸ್ಟೆಸ್ಟ್ 50 ಹೊಡೆದಿರೋ ರೆಕಾರ್ಡ್ ಇವ್ರಿಗೆ ಸಿಕ್ತಿತ್ತು ಗುರು. ಏನು ಆಡ್ತಾರಪ್ಪ ಅಬ್ಬಬ್ಬ. 6 ಸಿಕ್ಸು 2 4, 6 6 36, 2 2 4 8, 36 8 44, 44 ರನ್ ಬೌಂಡ್ರಿಯಲ್ಲೇ ಬರ್ತಿದೆಯಲ್ಲ ಗುರು ಇವ್ರಿಗೆ. ಯಪ್ಪ
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ.
ಆಬ್ಸಲ್ಯೂಟ್ ಕಾರ್ನೇಜ್ ಗುರು SRH ಕಡೆಯಿಂದ. ಅದರಲ್ಲೂ ಪವರ್ ಪ್ಲೇಯಲ್ಲಿ ಮಾತ್ರ ನಾಯಿಗೆ ಹೊಡೆದಂಗೆ ಹೊಡೆದ್ರಪ್ಪ. ಈ SRH ಅವ್ರದ್ದು ಅಂದರೆ ಲೈಕ್ ಪ್ಯಾಟ್ ಕಮಿನ್ಸ್ ಮಂತ್ರ ಗೊತ್ತಾಯ್ತು ನನಗೆ. ಫಸ್ಟು ಬ್ಯಾಟಿಂಗ್ ಬಂದರೆ ನಾಯಿಗೆ ಹೊಡೆದಂಗೆ ಹೊಡಿಬೇಕು, ಸೋತ್ರ ಪರವಾಗಿಲ್ಲ ನಾಯಿಗೆ ಹೊಡೆದಂಗೆ ಹೊಡಿಬೇಕು ಅನ್ನೋ ಒಂದು ಮಂತ್ರ ಗುರು ಈ ಪ್ಯಾಟ್ ಕಮಿನ್ಸ್ದು.
ನಮಗೆಲ್ಲ ಗೊತ್ತಾಗೋಯ್ತು.
ಅಲ್ಲ ಇವರು ಡೆಲ್ಲಿಯವರು ಟಾಸ್ ಗೆದ್ಬಿಟ್ಟು ಬ್ಯಾಟಿಂಗ್ ತೊಗೋಬೇಕು ತಾನೆ, ಸುಮ್ಮನೆ ರಿಷಬ್ ಪಂತ್ ಅವರು ಬೌಲಿಂಗ್ ತೊಗೊಂಡ್ಬಿಟ್ರು. ಆಹ್ವಾನಿಸಿದ್ರು ಅವರು, ನಮ್ಗೆ ಎಷ್ಟು ಬೇಕೋ ಅಷ್ಟು ಹೊಡೀರಿ ಅಂತ ಇವರೇ ಆಹ್ವಾನ ಕೊಟ್ಟಂಗೆ ಆಯ್ತುಪ್ಪ.
ಬನ್ನಿ
ಬಂಧುಗಳೇ,
ಬನ್ನಿ.
ಬಂಧು ಬಾಂಧವರೇ.
ಅಣ್ಣ, ಈ ಟ್ರೇವಿಸ್ ಹೆಡ್ ಅಣ್ಣ ಅವ್ರಿಗೆ ಏನಾಗುತ್ತೋ ಗೊತ್ತಿಲ್ಲ ಗುರು, ಒಂದು ಬ್ಲೂ ಜೆರ್ಸಿ ಕಂಡ್ರೆ ಏನೋ ಒಂಥರ ಅಟ್ರಾಕ್ಷನ್ ಅನ್ಸುತ್ತೆ. ಬ್ಲೂ ಜೆರ್ಸಿ ಕಂಡ್ರೆ ಹೊಡಿ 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 ಅನ್ನೋ ಥರ ಆ ಮೆಂಟಾಲಿಟಿ ಕ್ರಿಯೇಟ್ ಆಗುತ್ತೆ ಅನ್ಸುತ್ತೆ. ನಮ್ಮ ಇಂಡಿಯನ್ಸ್ ಜೊತೆನೂ ಹೊಡೆದ್ರು, ಮುಂಬೈ ಇಂಡಿಯನ್ಸ್ ಜೊತೆನೂ ಹೊಡೆದ್ರು. ಅಬ್ಬಬ್ಬಬ್ಬ, RCB ಒಂದು ಅದು ಒಂದು ಬೇರೆ ಕತೆ. ಅದು ಬಿಟ್ಟರೆ ಗುರು ಏನು ಗುರು, ಅಬ್ಬಬ್ಬಬ್ಬಬ್ಬ, ಅಬ್ಸಲ್ಯೂಟ್ ಮ್ಯಾಡ್ನೆಸ್ ಗುರು.
ಹೌದು ಮಹಾಪ್ರಭು, ಸಾಮಾನ್ಯ ಮಾನವನಿಂದ ಇದೆಲ್ಲ ಸಾಧ್ಯವೇ?
ಓಪನಿಂಗ್ ಪಾರ್ಟ್ನರ್ಶಿಪ್ ಅದೇ ಹೇಳ್ತಿದ್ದೀನಲ್ಲ, ಇವರಿಬ್ಬರು ಒಂಥರ ಜಿಗಿರಿ ಹಿಟ್ಟರ್ಸ್ ಅಂತಲೇ ಹೇಳ್ಬೋದು ಗುರು. ಆ ಥರ ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಅಪ್ಪ ಇಬ್ಬರದು, ಕ್ರೇಜಿ ಅಂದರೆ ಕ್ರೇಜಿ ಗುರು. ಓವರ್ ಆಲ್ ಆಗಿ ಸಮರಿ ನೋಡೋದಾದ್ರೆ ಫಸ್ಟು DC ಅವರು ಟಾಸ್ ಗೆಲ್ತಾರೆ. ನಮ್ಮ ಪಂತ್ ಅಣ್ಣ ಏನೋ ಬ್ಯಾಟಿಂಗ್ ತಗೋತಾರೆ ಅನ್ಕೊಂಡ್ರೆ ಬೌಲಿಂಗ್ ತೊಗೊಂಡ್ಬಿಟ್ರು. SRH ಮತ್ತೆ ರೆಕಾರ್ಡ್ ಕ್ರಿಯೇಟ್ ಮಾಡಲಿ ಅಂತ 266 ಎಲ್ಲ ಹೊಡೆದ್ರಪ್ಪ. ಸೊ ಫಸ್ಟ್ ಇನ್ನಿಂಗ್ಸ್ ನೋಡೋದಾದ್ರೆ ಗುರು, ಟ್ರೇವಿಸ್ ಹೆಡ್ ಆ್ಯಂಡ್ ನಮ್ಮ abhishek sharma ಅವ್ರು ಬರ್ತಾರೆ. ಅವ್ರು ನಾಯಿಗೆ ಹೊಡೆದಂಗೆ ಹೊಡೆದ್ರಪ್ಪ, 6 ಓವರ್ 125. ಅದಾದಮೇಲೆ ಕುಲ್ದೀಪ್ ಅಣ್ಣ ಆ್ಯಂಡ್ ಅಕ್ಷರ್ ಪಟೇಲ್ ಅವ್ರ ಬಗ್ಗೆ ಹೇಳ್ಬೇಕು. ಕುಲ್ದೀಪ್ ಅಣ್ಣ ಏನಣ್ಣ ಅಣ್ಣ ಓಡಿಸ್ಕೊಂಡ್ರು, 4 ಓವರ್ 55 4 ವಿಕೆಟ್ ತೆಗೆದವ್ರೆ. 4 ವಿಕೆಟ್ ಕ್ರೂಷಿಯಲ್ ವಿಕೆಟ್ಸ್ ಗುರು. ಆ 4 ವಿಕೆಟ್ ಏನಾದ್ರು ತೆಗೆದಿರ್ಲಿಲ್ಲ ಅಂದರೆ 320 ಏನೋ ಆಗಿರೋದು
What are you talking?
ಗುರು. 417 ಪ್ರಾಜೆಕ್ಟೆಡ್ ಸ್ಕೋರ್ ತೋರಿಸ್ತಿದ್ರು ಗುರು, 417 ಪ್ರಾಜೆಕ್ಟೆಡ್ ಸ್ಕೋರು 20 ಓವರ್ಗೆ.
ಕೊನೆಯ ಕ್ಷಣದಲ್ಲಿ.
ಆಗ್ಬೋದು, ಆಗಬಾರ್ದು ಅಂತ ಏನಾದ್ರು ರೂಲ್ ಇದೆಯಾ?
ಈ ಅಪ್ಪ ಎಲ್ಲಿಂದ ಗುರು ಇದೆಲ್ಲ, ಹೆಂಗೆ ಹೇಳೋಣ ಏನು ಹೇಳೋಣ ಅಂತ. ಅಣ್ಣ ಕುಲ್ದೀಪ್ ಅಣ್ಣ ಆ್ಯಂಡ್ ಅಕ್ಷರ್ ಪಟೇಲ್ ಅಣ್ಣ ಇಬ್ರು ಅಣ್ಣ ಬಂದು ವಿಕೆಟ್ ತೆಗ್ದಿದ್ದಕ್ಕೋಸ್ಕರ ಕಮ್ಮಿ ಆಯ್ತು, ಇಲ್ಲ ಅಂದಿದ್ರೆ ಅಷ್ಟು ಹೊಡಿತಿರೋದೇನೋ ಗೊತ್ತಿಲ್ಲ ನಮಗೆ. So Travis Head and Abhishek Sharma ಸಖತ್ತಾಗಿ ಓಪನಿಂಗ್ ಕೊಟ್ಟರು. ಅಣ್ಣ ಅಭಿಷೇಕ್ ಅಣ್ಣ ಔಟ್ ಆದಮೇಲೆ ಟ್ರೇವಿಸ್ ಹೆಡ್ಡು ಅವ್ರದ್ದು ಅಷ್ಟು ನಡೀಲಿಲ್ಲ. ಮರ್ಕ್ರಮ್ ಹೋದ್ರು, ಮರ್ಕ್ರಮ್ ಅಂತೂ ನಡೀತಾನೆ ಇಲ್ಲ ಈ ಸೀಸನ್ ಅಷ್ಟೊಂದು ಕರೆಕ್ಟಾಗಿ, ಅವರು ಔಟ್ ಆದರು ಗುರು. ಅದಾದಮೇಲೆ ಬರ್ತಾರೆ ಕ್ಲಾಸಿನ್ನು, ಟ್ರೇವಿಸ್ ಹೆಡ್ ಆ್ಯಂಡ್ ಕ್ಲಾಸಿನ ಜುಗಲ್ಬಂದಿ ನಡೀತಾ ಇತ್ತು ಕರೆಕ್ಟಾಗಿ. ಅದೇ ಟೈಮಲ್ಲಿ ಟ್ರೇವಿಸ್ ಹೆಡ್ನ ಔಟ್ ಮಾಡ್ತಾರಪ್ಪ ನಮ್ಮ ಕುಲ್ದೀಪ್ ಅಣ್ಣ ಅವರು. ಸೊ ಒಂದು ಕ್ರೇಜಿ ಔಟು ಅದು ಮಾತ್ರ. ಅದಾದಮೇಲೆ ಅಕ್ಷರ್ ಪಟೇಲ್ ಅಣ್ಣ ಇವರು ಕ್ಲಾಸಿನ ಔಟ್ ಮಾಡ್ತಾರೆ ಗುರು, ಅದು ಮಾತ್ರ ಸೂಪರ್ ಗುರು. ಅಂದರೆ ಲೈಕ್ ಸ್ಟ್ರೇಟಾಗಿ ಹಿಂಗೆ ಹೊಡಿಯೋಣ ಅಂತ ಸಿಕ್ಸ್ ಹೊಡಿಯೋಣ ಅಂತ ಹೋಗ್ತಾರೆ, ಬಟ್ ಅದು ಒಂದೇನು ಗೇಟ್ ವೇ ಅಂತ ಪಾಸಾಗಿ ಬೋಲ್ಡ್ ಆಗುತ್ತೆ ಗುರು.
ನಾನ್ ತಿರುಗಿಸಿ ಬಿಟ್ಟೆ ನೋಡು, ಹಿಂದೆ ತಿರುಗ್ ನೋಡ್ತಾನೆ ಬೋಲ್ಡು.
ಅದು ಮಾತ್ರ ಅಲ್ಟಿಮೇಟ್ ಬಾಲ್ ಇತ್ತು ಇವ್ರದ್ದು. ಅಕ್ಷರ್ ಪಟೇಲ್ ಅವರು, ಅವ್ರಿಗೆ ಕ್ರೆಡಿಟ್ ಕೊಡಲೇಬೇಕು. ಈ ಮ್ಯಾಚಲ್ಲಿ ಅಕ್ಷರ್ ಪಟೇಲ್ ಸ್ಪಾಟ್ ಆನ್ ಗುರು, ಸಕ್ಕದ ಬೌಲಿಂಗ್ ಮಾಡಿದ್ರು. ಬಟ್ ನಿತೀಶ್ ರೆಡ್ಡಿ ಅಣ್ಣ ಒಂದೊಳ್ಳೆ ಆಟ ಆಡಿದ್ರು ಅವರು. ಅಬ್ದುಲ್ ಸಮದು ಲಾಸ್ಟ್ಗೆ ಚೆನ್ನಾಗಿ ಆಡಿದ್ರು, ಇಲ್ಲ ಅಂತಿಲ್ಲ. But credit goes to Shahbaz Ahmed Guru. Shahbaz Ahmed ಗೊತ್ತಾ ನಮಗೆಲ್ಲ? ಅಂದರೆ ಶಾಬಾಜ್ ಗೊತ್ತಿರ್ಬೋದು ಅನ್ಸುತ್ತೆ ಅಲ್ವಾ? ಯಾವುದೋ ಟೀಮಲ್ಲಿ ಇದ್ರಲ್ಲಪ್ಪ, ಯಾವ ಟೀಮು?
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
Okay, RCB. ಓ, RCB ಅವರು. RCBದು ಟ್ರೇಡ್ ಮಾಡೋದು ಗೊತ್ತಲ್ಲಪ್ಪ, ಆ ಮಯಾಂಕ್ ಡಾಗರ್ ಅವ್ರನ್ನ ಟ್ರೇಡ್ ಮಾಡಿಬಿಟ್ಟು ಶಾಬಾಜ್ ಅಹಮದ್ ಅವ್ರನ್ನ ಅವ್ರಿಗೆ ಕೊಟ್ಬಿಟ್ಟು, SRH ಅವ್ರಿಗೆ ಕೊಟ್ಬಿಟ್ಟು ಮಯಾಂಕ್ ಡಾಗರ್ ಅವ್ರನ್ನ ನಮಗೆ ತೊಗೊಂಡ್ಬಿಟ್ರು, ನಮ್ಮವ್ರು ತೊಗೊಂಡ್ಬಿಟ್ರಪ್ಪ. ಏನು ಹೇಳೋಣ ಇದಕ್ಕೆ?
ಹಾಂ, ಶಾಬಾಜ್ ಅಹಮದ್ ಗುರು ಹೆಂಗೆ ಆಡಿದ್ರು ನೋಡಿ ಇವತ್ತು. ಹಾಫ್ ಸೆಂಚುರಿ ಅವ್ರದ್ದು, ಕ್ರೇಜಿ ಬ್ಯಾಟಿಂಗು. ಲಾಸ್ಟ್ ಬಾಲ್ ಒಂದು ಸಿಕ್ಸ್ ಹೊಡೆದ್ರು, ಹೆಂಗೆ ಹೊಡೆದ್ರು ನೋಡಿದ್ರ? ಏನು ಹೇಳೋಣಪ್ಪ, ಬಟ್ ಒಳ್ಳೆ ಆಟ ಗುರು. ಇವರು SRH ಕಡೆಯಿಂದ ಸೂಪರ್ ಆಟ, ಸೂಪರ್ ಅಂದರೆ ಸೂಪರ್. ಇವರು ಒಂದು IPLಗೆ ಒಂದು ಹೊಸ ಕಳೆ ತರ್ತಿದ್ದಾರೆ ಗುರು. SRH ಅವ್ರು 266 ಹೊಡಿತಾರಲ್ಲ, ಆ ಬೃಹತ್ ಮೊತ್ತನ ಬೆನ್ನತ್ತಿ ಅದನ್ನು ಚೇಸ್ ಮಾಡಕ್ಕೆ ಬರ್ತಾರೆ DC ಅವರು. ಸೊ ಓಪನಿಂಗ್ ಪಾರ್ಟ್ನರ್ಶಿಪ್ಪು ಅಂದರೆ like opening batters Warner and ಯಾರು ಪೃಥ್ವಿ ಶಾ ಬರ್ತಾರೆ ಇಂಪ್ಯಾಕ್ಟ್ ಸಬ್ ಆಗಿ. ಸೊ ಪೃಥ್ವಿ ಶಾ ಅವ್ರು 4 ಫೋರ್ ಹೊಡಿತಾರೆ ಗುರು ವಾಷಿಂಗ್ಟನ್ ಸುಂದರ್ಗೆ. ಸೊ ಅಲ್ಲಿಂದ ನನಗನ್ನಿಸ್ತು ದಟ್ ಏನೋ ಒಂದು ಇಂಟೆಂಟ್ ತೋರಿಸ್ಬಿಟ್ಟು ಒಂದು 250ವರೆಗೂ ಹೋಗ್ಬೋದು ಅಂತ. ಬಟ್ ಏನಾಗುತ್ತೆ ಗೊತ್ತಿಲ್ಲ, ವಾರ್ನರು ಔಟ್ ಆಗ್ತಾರೆ ಆ್ಯಂಡ್ ಪೃಥ್ವಿ ಶಾ ಔಟ್ ಆಗ್ತಾರೆ. ಸೊ ಲೈಕ್ ಆಲ್ಮೋಸ್ಟ್ ಯಾರೂ ಆಡಲಿಲ್ಲ ಗುರು DC ಅವ್ರ ಕಡೆ, ಅಂದರೆ ಲೈಕ್ DC ಅವ್ರ ಬ್ಯಾಟಿಂಗ್ ಕಡೆಯಿಂದ ಯಾರೂ ಅಷ್ಟೊಂದು ಆಡಲಿಲ್ಲ. 2-3 ಕ್ಯಾಮಿಯೋ ಬಂತು, ಒಂದು ಅಭಿಷೇಕ್ರು ಪೋರೆಲ್ಲ ಆ್ಯಂಡ್ ರಿಷಬ್ ಪಂತ್ ಅವರು ಸ್ವಲ್ಪ ಸ್ಟ್ರಗಲ್ ಮಾಡಿಬಿಟ್ರು. ಬಟ್ ಆದರೂ ಅವರು ಆಡಿದ್ರು ಕರೆಕ್ಟಾಗಿ. ಬಟ್ ಕ್ರೇಜಿಯಾಗಿ ಆಡಿದ್ದು ಅಂತಂದರೆ ಜಾಕ್ ಫ್ರೇಸರ್ ಮ್ಯಾಕ್ಗರ್ಕ್ ಬ್ರೋ.
ಅರ್ಥ ಆಯ್ತಾ?
ಅರ್ಥ ಆಯ್ತಾ?
ಅರ್ಥ ಆಯ್ತಾ?
ಏನಪ್ಪ ಅದು ಹೆಸರು ಹೆಂಗಿದೇನೋ ಅವ್ರ ಆಟನೂ ಹಂಗೆ ಇದೆ ಗುರು. ಯಾವ ಕಡೆ ಹೊಡಿತಾರೆ, ಯಾವ ಕಡೆ ಕಡೆ ಹೊಡಿತಾರೆ, ಹೆಂಗೆ ನಿಂತು ಹೆಂಗೆ ಹೆಂಗೆ ಆಡ್ತಾರೋ ಅವ್ರಿಗೆ ಗೊತ್ತು ಗುರು. ಕ್ರೇಜಿ ಹಿಟ್ಟಿಂಗಪ್ಪ. ಸಣ್ಣ ಹುಡುಗ ಇವಾಗ ಇವಾಗ IPLಗೆ ಬಂದವ್ರೆ, ಏನು ಆಡಲ್ಲ ಅನ್ಕೊಂಡ್ರೆ ಏನ್ ಗುರು ಹಿಂಗೆ ಹೊಡಿತಾರೆ, ಏಯ್ ನೆಕ್ಸ್ಟ್ ಲೆವೆಲಪ್ಪ. ವಾಷಿಂಗ್ಟನ್ ಸುಂದರ್ಗಂತೂ ಏನಪ್ಪ ಅದು ಸುಂದರವಾಗಿ ಹೊಡಿತಾರೆ, ನೀಟಾಗಿ ಸುಂದರವಾಗಿ 3 4 3 6 30 ರನ್ ಒಂದೇ ಓವರಲ್ಲಿ.
ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ಅಬ್ಬಬ್ಬಬ್ಬ ಕ್ರೇಜಿ ಹಿಟ್ಟಿಂಗ್ ಗುರು. ಸೊ ಓವರಾಲ್ ಆಗಿ ನೋಡ್ಬೇಕು ಅಂದ್ರೆ 199ಗೆ ಆಲ್ ಔಟೇ ಆಗ್ಬಿಡ್ತಾರಪ್ಪ DC. So
ಆಯ ನಿನ್ನ.
and bowling ನೋಡೋದಾದ್ರೆ ಗುರು Natarajan ಏನು ಕ್ರೇಜಿ ಬೌಲಿಂಗ್ ಅಪ್ಪ. ಈ ಮ್ಯಾಚಲ್ಲಿ 4 ವಿಕೆಟ್ ತೊಗೊಂಡ್ರು, ಅದು ಒಂದೊಂದೊಂದು ಕ್ರೇಜಿ ಮುತ್ತುಗಳ ಥರ ತೊಗೊಂಡ್ರು ಏನು ವಿಕೆಟ್ನ. ಸೊ SRH ಏನ್ ಗುರು ಪಾಯಿಂಟ್ಸ್ ಟೇಬಲಲ್ಲಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಆಗೋ ಪಾಯಿಂಟ್ಸ್ ಟೇಬಲಲ್ಲಿ ತಮ್ಮ ಹಿಡಿತನ ಸಾಧಿಸ್ತಿದ್ದಾರೆ ಅಂತಲೇ ಅನಿಸ್ತಿದೆ. ಆ್ಯಂಡ್ ಮೋರ್ ಓವರ್ ಅವರು ಬ್ಯಾಲೆನ್ಸ್ಡ್ ಟೀಮ್ ಥರ ಕಾಣಿಸ್ತಿದೆ ಗುರು. ಹಿಂಗೆ ಹೋದರೆ SRHದು ಏನೋ ಒಂದು ಪಾಸಿಟಿವ್ ವೈಬ್ ಅಂತೂ ಕಾಣಿಸ್ತಿದೆ ಗುರು. ಕಪ್ ಗೆಲ್ಲೋ ಪಾಸಿಟಿವ್ ವೈಬ್ ಕಾಣಿಸ್ತಿದೆ. ಸೊ ನೋಡಬೇಕು ಪ್ಯಾಟ್ ಕಮಿನ್ಸ್ ಏನು ಮಾಡ್ತಾರೆ ಏನು ಕತೆ ಅಂತ. ನಾನಂತೂ ಈ ಮ್ಯಾಚನ್ನು ಮಜಾ ಮಾಡಿದೆ, ಮ್ಯಾಚ್ ಸಖತ್ತಾಗಿತ್ತು, ಸೂಪರ್ ಆಗಿತ್ತು. ಬಟ್ ನನಗೆ ಒಂದು ಕಳಕಳಿ ಏನು ಅಂತಂದರೆ ಕಮ್ಮಿ ರನ್ ಇರುತ್ತೆ ನೋಡಿ, ಕಮ್ಮಿ ರನ್ನು 1 ರನ್ನು 2 ರನ್ ಬೇಕಾಗಿರುತ್ತೆ ಲಾಸ್ಟ್ ಬಾಲು. ಅಂದರೆ ಲೈಕ್ ಹೊಡಿಯೋಕ್ಕಾಗಲ್ಲ ಬ್ಯಾಟಿಂಗ್ಗೆ, ಬ್ಯಾಟ್ ಆ್ಯಂಡ್ ಬಾಲ್ ಎರಡು ನಡುವೆ ಒಂದು ಮಧ್ಯೆ ಕರೆಕ್ಟಾಗಿ ಅಂತರ ಇರಬೇಕು. ಆ ಥರ ಇದ್ದರೆ ಮಾತ್ರ ಮಜವಾಗಿರುತ್ತೆ ಮ್ಯಾಚು. ಇಲ್ಲ ಅಂತಂದರೆ ಓಕೆ ಓಕೆ ಮಜಾ ಇರುತ್ತೆ, ಅಂದರೆ ಲೈಕ್ 6 4 ಹೊಡೆಯೋ ಎಲ್ಲ ಒಂದು ಆಟ ಮಜಾ ಇರುತ್ತೆ. ಬಟ್ ಆದರೂ ಏನೋ ಕಮ್ಮಿ ರನ್ಸ್ ಇರೋ ಮ್ಯಾಚ್ ಇದ್ದರೆ ಇನ್ನೂ ಕ್ರೇಜಿಯಾಗಿರ್ತಿತ್ತು ಅಂತ ನನಗನ್ಸುತ್ತೆ.
ಏನಂತೀರ?
ಸೊ ನಿಮ್ಗೇನು ಅನ್ನಿಸ್ತು ಈ ಮ್ಯಾಚ್ ನೋಡಿ? ನಿಮ್ಮ ಒಪಿನಿಯನ್ ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ಸೊ ನಿಮ್ಮ ಒಪಿನಿಯನ್ ನಮಗೆ ಮ್ಯಾಟ್ರ್ ಆಗುತ್ತೆ. ಸೊ ಇವತ್ತಿನ ವಿಡಿಯೋ ಮುಗಿಸುವಂಥ ಸಮಯ. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದು ನಮ್ಮ ಕಳಕಳಿಯ ಬೇಡಿಕೆ.
ನಾನ್ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ, ಡಿಮ್ಯಾಂಡ್ ಅಲ್ಲ, ಬೇಡಿಕೆ, request.
That's it for the day. Bye. Jai Hind, Jai Karnataka.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.